ಫಸ್ಟ್ ನೈಟ್ ಅಂದರೆ ಯಾವ ಹುಡುಗರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ? ಆದರೆ ಇಲ್ಲಿ ಫಸ್ಟ್ ನೈಟ್ ಅಂದರೆ ನವ ವಧು ವರರು ಬೆಚ್ಚಿ ಬೀಳ್ತಾರೆ. ಕಾರಣ ಕೇಳಿದ್ರೆ ನೀವು ಕೂಡ ಗಾಬರಿ ಆಗ್ತೀರಾ. ಮದುವೆ ಆದಮೇಲೆ ಫಸ್ಟ್ ನೈಟ್ ಅನ್ನೋದು ದೇಹಕ್ಕೆ ಮಾತ್ರ ಸಂಬಂಧಿಸಿದ್ದಲ್ಲ, ಎರಡು ಮನಸ್ಸುಗಳ ಸಮ್ಮಿಲನ ಕೂಡ. ಆದರೆ ಇಲ್ಲಿನ ಜನ ಮಾತ್ರ ಫಸ್ಟ್ ನೈಟ್ ಅಂದರೆ ನಿದ್ದೆಯಲ್ಲೂ ಬೆಚ್ಚಿ ಬೀಳ್ತಾರೆ. ಕಾರಣ ಕೇಳಿದ್ರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಮದುವೆ ಅನ್ನೋದು ಎರಡು ಮನಸ್ಸುಗಳ ಬೆಸಿಗೆ ಅಂದರೆ ತಪ್ಪಾಗಲ್ಲ. ಗಂಡ ಹೆಂಡತಿ ಇಬ್ಬರು ಅರ್ಥ ಮಾಡಿಕೊಂಡು ಜೀವನ ನಡೆಸಿದರೆ ಅದೇ ಸಂಸಾರ. ಮದುವೆಯಾಗದವರಿಗೆ ಮದುವೆ ಆಗಬೇಕೆಂಬ ಆಸೆ ಖಂಡಿತ ಇದ್ದೇ ಇರುತ್ತೆ. ಮದುವೆ ಅಂದರೆ ಸಾಕಷ್ಟು ಸಂಪ್ರದಾಯಗಳಿರುತ್ತೆ. ಮದುವೆಗಳು ವಿಶೇಷವಾಗಿ ಏಷ್ಯಾದಲ್ಲಿ ಬಹಳ ವಿಜೃಂಭಣೆಯಿಂದ ಮಾಡಲಾಗುತ್ತೆ. ಅದರಲ್ಲೂ ನಮ್ಮಲ್ಲಿ ಮದುವೆಯಾದ ಬಳಿಕ ವಧು ಮನೆಯಿಂದ ಹೋಗುವಾಗ ಹಿಂದೆ ತಿರುಗಿ ಧಾನ್ಯಗಳನ್ನು ಎಸೆಯುತ್ತಾರೆ. ಹೀಗೆ ಮಾಡುವುದರಿಂದ ಹಿಂದಿನ ಅರ್ಥ, ಆಕೆ ಮನೆ ಬಿಟ್ಟು ಗಂಡನ ಮನೆಗೆ ಹೋದರೂ ಕೂಡ ತನ್ನ ತವರು ಮನೆ ಸಮೃದ್ಧಿ ಹೊಂದಬೇಕೆಂಬುದು ಅವರ ನಂಬಿಕೆ. ಇನ್ನು ಕೆಲ ಆಚರಣೆಗಳ ಕೇಳಿದರೆ ಅದು ವಿಲಕ್ಷಣ ಅನ್ನಿಸಬಹುದು. ಹೌದು, ಇಂಥದ್ದೊಂದು ವಿಲಕ್ಷಣ ಆಚರಣೆಯೊಂದರ ಬಗ್ಗೆ ಹೇಳ್ತೀವಿ ಕೇಳಿ. ಮದುವೆಯಾದ ಬಳಿಕ ಫಸ್ಟ್ ನೈಟ್ ಅನ್ನೋದು ಕೇವಲ ದೇಹಕ್ಕೆ ಮಾತ್ರವಲ್ಲ, ಎರಡು ಮನಸ್ಸುಗಳ ಸಮ್ಮಿಲನ ಅದು. ಆದರೆ ಇಲ್ಲಿನ ಜನ ಮಾತ್ರ ಫಸ್ಟ್ ನೈಟ್ ಅಂದರೆ ನಿದ್ದೆಯಲ್ಲೂ ಬೆಚ್ಚಿ ಬೀಳ್ತಾರೆ. ಇಂಡೋನೇಷಿಯನ್ ಬುಡಕಟ್ಟಿನ ಜನರ ಸಂಪ್ರದಾಯಗಳ ನಿಯಮಗಳ ಪ್ರಕಾರ ನವವಿವಾಹಿತ ದಂಪತಿಗಳು ಮದುವೆಯ ನಂತರ 3 ದಿನಗಳ ಕಾಲ ಮಲವಿಸರ್ಜನೆ ಮಾಡುವಂತಿಲ್ಲ. ನೀವು ಕೇಳಿದ್ದು ಸರಿ. ನಿಮ್ಮ ವೈವಾಹಿಕ ಜೀವನದ ನಂತರ ವರ್ಷಗಳಲ್ಲಿ ಸಂತೋಷವನ್ನು ಹಿಡಿದಿಟ್ಟುಕೊಳ್ಳಲು ದಂಪತಿಗಳು ತಮ್ಮ ವೈವಾಹಿಕ ಜೀವನದ ಮೊದಲ 3 ದಿನಗಳಲ್ಲಿ ಮಲಮೂತ್ರಕ್ಕೂ ಹೋಗದೆ ಹಿಡಿದಿಟ್ಟುಕೊಳ್ಳುವ ಅಗತ್ಯವಿದೆ. ಟಿಡಾಂಗ್ ಬುಡಕಟ್ಟಿನ ಜನರು ಇಂಥದ್ದೊಂದು ಸಂಪ್ರದಾಯ ನಡೆಸಿಕೊಂಡು ಬಂದಿದ್ದಾರೆ. ಟಿಡಾಂಗ್ ಜನರು ಬೋರ್ನಿಯಾ ಈಶಾನ್ಯ ಪ್ರದೇಶಕ್ಕೆ ಸೇರಿದವರು. ಇಂಡೋನೇಷ್ಯಾ ಮತ್ತು ಮಲೇಷ್ಯಾ ನಡುವಿನ ಗಡಿಯಲ್ಲಿ ಈ ಬುಡಕಟ್ಟು ಬರುತ್ತದೆ. ದಂಪತಿಗಳು ತಮ್ಮ ಮದುವೆಯ ಮೊದಲ 3 ದಿನಗಳನ್ನು ಕಳೆಯಬೇಕಾದ ಕೋಣೆಗೆ ಕರೆದೊಯ್ಯುತ್ತಾರೆ. ಆ ಅವಧಿಯಲ್ಲಿ ದಂಪತಿಗಳು ಶೌಚಾಲಯವನ್ನು ಬಳಸುವಂತಿಲ್ಲ. ಖಂಡಿತವಾಗಿ ಶೌಚಾಲಯವನ್ನು ನಿಷೇಧಿಸಲಾಗುತ್ತದೆ. ಅಂದರೆ ಶೌಚಾಲಯಗಳಿಗೆ ಬೀಗ ಹಾಕಲಾಗುತ್ತದೆ. ಒಂದು ವೇಳೆ 3 ದಿನಗಳಲ್ಲಿ ಒಮ್ಮೆಯಾದರೂ ವಾಶ್ರೂಮ್ ಬಳಸಿದರೆ ಈ ಜೋಡಿ ಶೀಘ್ರದಲ್ಲೇ ಬೇರ್ಪಡುತ್ತದೆ ಅನ್ನೋದು ಈ ಜನರ ನಂಬಿಕೆಯಾಗಿರುತ್ತದೆ. 3 ದಿನಗಳ ಕಾಲ ವಾಶ್ರೂಮ್ ಬಳಸದೇ ಇದ್ದರೆ ಅವರ ಸಂಬಂಧ ಗಟ್ಟಿಯಾಗಿರುತ್ತದೆ ಅನ್ನೋದು ಈ ಬುಡಕಟ್ಟು ಜನರ ನಂಬಿಕೆಯಾಗಿದೆ. ಸ್ನೇಹಿತರೆ, ಈ ಒಂದು ವಿಲಕ್ಷಣ ಫಸ್ಟ್ ನೈಟ್ ಆಚರಣೆ ನಿಮಗೆ ಏನು ರೀತಿ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ.